ಅಪಘಾತದಲ್ಲಿ ಮೆದುಳು ನಿಷ್ಕ್ರಿಯಗೊಂಡು ಸಾವು ಬದುಕಿನೊಡನೆ ಹೋರಾಡುತ್ತಿರುವ ಯುವಕನೊಬ್ಬನ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಕುಟುಂಬದವರು ಮಗನ ಸಂಕಷ್ಟದ ಪರಿಸ್ಥಿತಿಯಲ್ಲಿಯೂ ಮಾನವೀಯತೆ ಮೆರೆದಿದ್ದಾರೆ. ಮಳವಳ್ಳಿ ತಾಲೂಕಿನ ಸಾಹಳ್ಳಿ ಗ್ರಾಮದ ವಾಸಿ ಲೇಟ್ ಸುಬ್ಬಯ್ಯ ಅವರ ಮಗ ಸಿದ್ದರಾಜು ಎಂಬಾತನೇ ಮೆದುಳು ನಿಷ್ಕ್ರಿಯಗೊಂಡು ಸಾವು ಬದುಕಿನೊಡನೆ ಹೋರಾಡುತ್ತಿರುವ ನತದೃಷ್ಟನಾಗಿದ್ದು, ಶನಿವಾರ ಸಂಜೆ ಎಂಟು ಮೂವತ್ತರ ಸಮಯದಲ್ಲಿ ಕೂಲಿ ಕೆಲಸ ಮುಗಿಸಿಕೊಂಡು ಹಾಡ್ಲಿ ಸರ್ಕಲ್ ಬಳಿ ನಡೆದುಕೊಂಡು ಬರುತ್ತಿದ್ದಾಗ ಈತನಿಗೆ ಎದುರಿನಿಂದ ಬಂದ ಬೈಕ್ ಒಂದು ಡಿಕ್ಕಿ ಹೊಡೆಯುತ್ತೆ ಎನ್ನಲಾಗಿದೆ. ತಲೆಗೆ ತೀವ್ರ ಪೆಟ್ಟು ಬಿದ್ದು ಗಂಭೀರ ಸ್ಥಿತಿಯಲ್ಲಿದ್ದ ಈತನನ್ನು ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಗೆ ಸಾಗಿಸಲಾಗಿತ್ತಾದರೂ ಈತನನ್ನು ಪರೀಕ್ಷಿಸಿದ ವೈದ್ಯರು ಮೆದುಳು ನಿಷ್ಕ್ರಿಯಗೊಂಡಿದ್ದು ಹೆಚ್ಚು ಕಾಲ ಬದುಕುವುದಿಲ್ಲ ಎಂದು ತಿಳಿಸಿದರಂತೆ. ಮತ್ತೆ ಪಟ್ಟಣದ ಆಸ್ಪತ್ರೆಗೆ ಕರೆತಂದು ಐಸಿಯು ವಾರ್ಡ್ನಲ್ಲಿ ಕೃತಕ ಉಸಿರಾಟದಲ್ಲಿ ಇರಿಸಲಾಗಿದ್ದು, ಆತ ಬದುಕುಳಿಯುವ ಸಾಧ್ಯತೆ ಇಲ್ಲ ಎಂಬುದನ್ನು ಖಚಿತವಾಗುತ್ತಿದ್ದಂತೆ ಆತನ ಅಂಗಾಂಗಗಳನ್ನು ದಾನ ಮಾಡುವ ತೀರ್ಮಾನ ಕೈಗೊಂಡ ತಾಯಿ ಕೆಂಚಮ್ಮ ಹಾಗೂ ಕುಟುಂಬದವರು ಮಾನವೀಯತೆ ಮೆರೆದಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಸ್ಥಿತಿ ಪರಿಶೀಲಿಸಿದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಪಘಾತದಲ್ಲಿ ಗಾಯಗೊಂಡು ಸಾವು ಬದುಕಿನೊಡನೆ ಹೋರಾಡುತ್ತಿರುವ ಯುವಕನ ಅಂಗಾಂಗ ದಾನ ಮಾಡುವ ತೀರ್ಮಾನ ಕೈಗೊಂಡಿರುವ ಕುಟುಂಬದವರ ಮಾನವೀಯ ನಡೆ ಶ್ಲಾಘನೀಯ ಎಂದರು. ಬಡ ಕುಟುಂಬಕ್ಕೆ ಸೇರಿದ ಈ ಕುಟುಂಬದವರಿಗೆ ಸರ್ಕಾರದ ವತಿಯಿಂದ ಅಗತ್ಯ ನೆರವು ಒದಗಿಸುವ ಕುರಿತು ಕ್ರಮ ವಹಿಸಲಾಗುವುದು ಎಂದು ಅವರು ತಿಳಿಸಿದರು. ಈ ವೇಳೆ ವೈದ್ಯಾಧಿಕಾರಿಗಳಾದ doctor Veerabhadrappa, doctor Sanjay, block Congress ಅಧ್ಯಕ್ಷ ದೇವರಾಜು, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ವಿಶ್ವಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಸಿದ್ದರಾಜು ಒಂದು ಅಪಘಾತಕ್ಕೀಡಾಗಿ ಇಂದು ಮೆದುಳು ನಿಷ್ಕ್ರಿಯಗೊಂಡು ಆಸ್ಪತ್ರೆಗೆ ತಂದಾಗ ಅವರ ಮನೆಯವರು ಮತ್ತು ಎಲ್ಲ ಸ್ನೇಹಿತರು ಸೇರಿ ಅಂಗಾಂಗ ದಾನ ಮಾಡ್ತಕ್ಕಂಥ ಮಹಾ ಕಾರ್ಯವನ್ನು ಇವತ್ತು ಘೋಷಣೆ ಮಾಡಿದ್ದಾರೆ. ಇದು ನಮ್ಮ ಸರ್ಕಾರವೂ ಕೂಡ ಇದಕ್ಕೆ ಪ್ರೋತ್ಸಾಹ ನೀಡುವಂಥ ನಿಟ್ಟಿನಲ್ಲಿ ಇಂಥ ಸಂದರ್ಭಗಳಲ್ಲಿ ಸಾರ್ವಜನಿಕರು ವಾಸ್ತವನ ಅರ್ಥ ಮಾಡಿಕೊಂಡು ಬದುಕಿರೋರಿಗೆ ಮತ್ತು ಇನ್ನೂ ಬದುಕಲಿಕ್ಕೆ ಅವಕಾಶ ಇರೋರು, ಅಂಗಾಂಗಗಳ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಇಂಥ ಸಂದರ್ಭದಲ್ಲಿ ನೆರವಿಗೆ ಬರ್ತಕ್ಕಂಥದ್ದು ಮಹಾದಾನ. ಆ ಕಾರ್ಯವನ್ನು ಮಾಡಿರ್ತಕ್ಕಂಥ ನನ್ನ ಸಾಹಳ್ಳಿ ಗ್ರಾಮದ ಅವರ ಕುಟುಂಬಸ್ಥರು ಮತ್ತು ಅವರ ಸ್ನೇಹಿತರುಗಳಿಗೆ ಅತ್ಯಂತ ಆಭಾರಿಯಾಗಿ ನಮ್ಮ ಸರ್ಕಾರದಿಂದ ಈ ವಿಚಾರದಲ್ಲಿ ಅವರ ಮನೆತನಕ್ಕೆ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸಬೇಕು ಅನ್ನೋದನ್ನು ಈ ಕ್ಷೇತ್ರದ ಶಾಸಕನಾಗಿ ನಾನು ಜವಾಬ್ದಾರಿಯನ್ನು ಮಾಡ್ತೇನೆ. ವಿಶೇಷವಾಗಿ ಇಂಥ ಸಂದರ್ಭಗಳಲ್ಲಿ ಸಾರ್ವಜನಿಕರು ವಾಸ್ತವನ ಅರ್ಥೈಸಿಕೊಂಡು ಸಾಂದರ್ಭಿಕವಾಗಿ ತೀರ್ಮಾನಗಳು ತಗೊಳ್ಳೋದ್ರಿಂದ ಹಲವಾರು ಜೀವಗಳನ್ನ ಉಳಿಸ್ಬೋದು. ಒಂದು ಜೀವ ಹೋದರೆ ಇದರಿಂದ ಹೃದಯ, ಯಕೃತ್ತು ಮತ್ತು ಶ್ವಾಸಕೋಶ ಜೊತೆಗೆ ನಮ್ಮ ಪ್ಯಾಂಕ್ರಿಯಾಸು, ಕಿಡ್ನಿ ಎಲ್ಲವೂ ಕೂಡ ಪ್ರಯೋಜನಕ್ಕೆ ಬರ್ತವೆ.
ವ್ಯಕ್ತಿ ಸತ್ರೂ ಅಂಗದ ಮುಖಾಂತರ ಬದುಕಿರೋದಕ್ಕೆ ಸಾಧ್ಯತೆ ಉಂಟು. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಿದ್ರು, ಪ್ರತಿಯೊಂದು ಅವರ ಅಂಗಾಂಗ ದಾನವನ್ನು ಮಾಡಿದವರು ಅವರು. ಈ ದೃಷ್ಟಿನಲ್ಲಿ ನಾವು ಇದನ್ನು ಪ್ರೋತ್ಸಾಹಿಸಬೇಕು ಅನ್ನೋದಕ್ಕಿಂತ ಜನರನ್ನು ಒಂದು ಮನವರಿಕೆ ಮಾಡ್ತಕ್ಕಂಥ ಸಂದರ್ಭ ಇದಾಗಿದೆ. ತುರ್ತಾಗಿ ಅದನ್ನು ಮೈಸೂರಿಗೆ ಇವಾಗ ಅವರ ದೇಹವನ್ನು ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಪರಿಶೀಲನೆ ನಂತರ ಈ ಅಂಗಾಂಗಗಳನ್ನ ಪಡ್ಕೊಂಡು ವಾಪಸ್ಸು ಅವರ ಮೃತದೇಹವನ್ನು ವಾಪಸ್ಸು ಕೊಡ್ ಕೊಡ್ತಾರೆ. ನನ್ನ ಒಂದು ಅವರ ಕುಟುಂಬಕ್ಕೆ ದುಃಖ ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಕೋರ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.